ನಿಮಗೆ ಬುತ್ತಿ ಕಟ್ಟಿಕೊಂಡು ನಿಮ್ ಜೊತೆ ತೋಟಕ್ಕೆ ಬರ್ತೀನಿ, ಆಯ್ತಾ?
ಕಾವೇರಿ, ದೊಡ್ಡ ದೊಡ್ಡ ಆಫೀಸರ್ ಅಂತೆ ಎಂಟು ಗಂಟೆಗೆ ಎದ್ದು ಹತ್ತು ಗಂಟೆಗೆ ಟಿಫನ್ ಮಾಡಿ ಬಿಳಿ ಹಾಳಿ ಮೇಲೆ ಕಪ್ಪು ಮಸಿ ಬರುವರ ಹಾಗೆ ನಾವು ನಡೆದುಕೊಂಡರೆ ನಮ್ಮ ಉಪಜೀವನ ಸಾಗುರದಲ್ಲಿ ತುಂಬಾ ಕಷ್ಟವಿದೆ ಕಾವೇರಿ, ಕಷ್ಟವಿದೆ.
ಹೌದು ಸ್ವಾಮಿ, ಈ ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯವಾಗಿದೆ. ಅವರಂತೆ ನಾವು ನಡೆದುಕೊಂಡ್ರೆ ಈ ನಮ್ಮ ಉಪಜೀವನ ಸಾಗುವುದು ತುಂಬಾ ಕಷ್ಟ ಅನ್ನೋ ಮಾತು ಅಕ್ಷರಶಃ ಸತ್ಯ ರೀ.
ಕಾವೇರಿ, ಈ ಸಂತೋಷ ಸಮಯದಲ್ಲಿ ಒಂದು ಸಿಹಿಮತ್ತು ಹಾಡ ಹಾಡಬಾರ್ದೆ?
ನೀನೇ ಈ ಜೀವನ, ನೀನೇ ನಮ್ಮ ಚೇತನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು.
ನೀನೇ ಜೀವನ, ನೀನೇ ನನ್ನ ಚೇತನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಚೇತನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ. ಕಾಣದೆ ನಾನು ಹೋದರೆ ನೀನು ಹಾಗೆಯಲ್ಲಿ ತಾಳೆ ನಾನು ನನಗಾಗಿ ನೀ
ಅಗ್ನಿ ಸಾಕ್ಷಿ.
ನಿನಗಾಗಿ ನಾ
I love you.
ನನಗಾಗಿ ನೀ ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ. ನನ್ನ ಮನದ ಅರಮನೆಯಲ್ಲಿ ಬಂದು ನೀ ನಿಂತೆ. ಕಾಣದೆ ನಾನು ಹೋದರೆ ನೀನು ಹಾಗೆಯಲ್ಲಿ ತಾಳೆ ನಾನು ನನಗಾಗಿ ನೀ. ಕಾವೇರಿ, ಯಾಕೆ ಇವತ್ತು ಕೋಪದಲ್ಲಿದ್ದಿ ನೀನು? ಹಾಗೆ ಅಂದ್ರೆ ಹೇಗೆ ಕಾವೇರಿ? ಏಳು ಜನ್ಮ ನನ್ನ ನಿನ್ನ ಕೂಡ ಆ ಪರಮಾತ್ಮ ಭೇಟಿ ಹಾಕಿದಾಗ ಕೋಪ ಯಾಕೆ? ನನಗಾಗಿ ನೀ ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ಲಾ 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 ಲಾ. ಹೇ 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 ಹೇ.